Hi hello friends, welcome back to my channel. ಬನ್ನಿ, ಇವತ್ತು ಸಿಂಪಲಾಗಿ ಒಂದು ಮಿನಿ vlog ಮಾಡೋಣ ಅಂತ ಮಾಡಿದ್ದೀನಿ. ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟಿಗೆ ಎಲ್ರಿಗೂ ಹಾಯ್. ಇವಾಗ ತಿಂಡಿ ಮಾಡಬೇಕಲ್ಲ, ಅದಕ್ಕೋಸ್ಕರ ರೈಸು ಮತ್ತು ಒಬ್ಬಟ್ಟಿಗೋಸ್ಕರ ಬೇಳೆ ಎಲ್ಲನೂ ಹಾಕಿ ಕೂಗ್ಲಿಕ್ಕೆ ಇಟ್ಟಿದ್ದೀನಿ. ಟೀ ಎಲ್ಲ ಕಾಫಿ ಎಲ್ಲ ಕುಡಿದು ಆಯಿತು. ಸೊ ಸ್ನಾನ ಮಾಡಿ ಇನ್ನೇನಿದ್ರು ಪೂಜೆ ಮಾಡೋದಷ್ಟೇ. ನೋಡಿ, ನನ್ನ ಮಗಳು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಆರಾಮ್ಸೆ ಟಿವಿ ನೋಡ್ತಾ ಇಬ್ಬರು ಟಿವಿಯಲ್ಲೇ ಕಳೆದೋಗ್ಬಿಟ್ಟಿದ್ದಾರೆ. ಸೊ ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ನೆಕ್ಸ್ಟು ಪೂಜೆ ಮಾಡೋದೊಂದೇ ಬಾಕಿ ಇರೋದು. ಇವಾಗ ನೋಡಿ, ಪೂಜೆ ಕೂಡ ಆಗಿದೆ ನಂದು. ಜಸ್ಟು ಸಿಂಪಲಾಗಿ ಪೂಜೆ ಮಾಡಿಕೊಂಡು ಅದನ್ನು ಕೂಡ ಮುಗಿಸಿದ್ದೀನಿ. ಇವಾಗ ಅಡುಗೆ ಕೂಡ ತಿಂಡಿ ಕೂಡ ರೆಡಿ ಆಗಿತ್ತು. ಸೊ ತಿಂಡಿ ಎಲ್ಲ ತಿಂದು ನೋಡಿ, ಪಾಯಸ ಕೂಡ ರೆಡಿ ಮಾಡಿದ್ದೀನಿ. ಇದು ಹೆಸರುಬೇಳೆ ಪಾಯಸ. ಜಸ್ಟ್ ನಾವು ಮೂರೇ ಜನ ಅಲ್ಲ, ಒಬ್ಬಟ್ಟಿಗೋಸ್ಕರ ಹೆಸರುಬೇಳೆ ಪಾಯಸ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಬ್ಬಟ್ಟಿಗೆ ಹೂರಣ ಕೂಡ ಕಲಸಿಟ್ಟಿದ್ದೀನಿ. ಹಾಗೆ ಒಬ್ಬಟ್ಟು ಸಾರು ಕೂಡ ರೆಡಿ ಆಯಿತು. ಸೊ ಎಲ್ಲವನ್ನು ಒಂದೊಂದಾಗಿ ರೆಡಿ ಮಾಡ್ಕೊಳ್ತಾ ಬಂದೆ. ಸೊ ಫೈನಲಾಗಿ ಇನ್ನೇನಿದ್ರು ಒಬ್ಬಟ್ಟು ಒಂದೇ ಬಾಕಿ ಇದ್ದಿದ್ದು. ಸೊ ಒಬ್ಬಟ್ಟು ಕೂಡ ರೆಡಿ ಮಾಡಿದೆ, ಬಟ್ ಅದರದ್ದು ವಿಡಿಯೋ ಏನೂ ಮಾಡಲಿಲ್ಲ ನಾನು. ಸೊ ಬಟ್ ಜಸ್ಟ್ ನೋಡಿ, ಊಟ ಕೂಡ ರೆಡಿ ಆಗಿದೆ. ಬಟ್ ಪಲ್ಯ ಕೂಡ ಮಾಡಲಿಲ್ಲ. ನನ್ನ ಮಗಳಿಗೆ ನೋಡಿ ಡ್ರೆಸ್ ಕೂಡ ರೆಡಿ ಅವಳಿಗೆ ಹಬ್ಬಕ್ಕೆ ಅಂತ. ನೋಡಿ ಹೇಗಿದೆ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನ್ನ ಮಗಳ ಡ್ರೆಸ್ ಅದು, ಮ್ಯಾಚಿಂಗ್ ಬ್ಯಾಂಗಲ್ಸ್ ಅವಳಿಗೆ. ಇನ್ನೂ ಒಂದಿತ್ತು, ಬಟ್ ಇದನ್ನು ಹಾಕೋಣ, ಇದು ಚೆನ್ನಾಗಿತ್ತು ನನಗೆ, ಅದಕ್ಕೋಸ್ಕರ. ನೋಡಿ ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಂತ ನಡೀತಿದ್ದಾಳೆ ಅವಳು ಸಿಕ್ಕಾಪಟ್ಟೆ. ಅದು ಸ್ವಲ್ಪ ಅಗಲ ಜಾಸ್ತಿ ಇದೆ, ಉದ್ದ ಕರೆಕ್ಟ್ ಇದೆ, ಬಟ್ ಅವಳು ಸಣ್ಣ ಇರೋದ್ರಿಂದ ಆಗಿದೆ. ಫುಲ್ಲು ನಲೀತಾ ಇದ್ದಾಳೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ಅವಳ ಡ್ರೆಸ್. ಇವತ್ತು ಸಂಜೆ ನಮ್ಮ ಕಡೆ ಎಲ್ಲ ನೈಟ್ ಟೈಮು ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಇವಾಗ ಪೂಜೆ ನಡೀತಾ ಇದೆ. ಸೊ ಪೂಜೆಗೆ ಹೋಗಿದ್ವಿ, ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ಟೈಮಿಗೆ ಕೂರಿಸ್ತೀರಾ ನಿಮ್ಮ ಸೈಡೆಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ದೊಡ್ಡ ಗಣೇಶ, ಒಬ್ಬ ದೇವ್ರೆ. ಫುಲ್ ನೈಟ್ ಟೈಮೇ ನಮ್ಮ ಕಡೆ ಇಲ್ಲೆಲ್ಲ ತುಮಕೂರು ಸೈಡಲ್ಲಿ ಎಲ್ಲ ನೈಟ್ ಟೈಮೇ ಕೂರಿಸೋದು. ತುಂಬ ಚೆನ್ನಾಗಿತ್ತು ನೋಡ್ಲಿಕ್ಕೆ ಮಾತ್ರ. ಬಟ್ ನಾನು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಪೂಜೆ ಮುಗ್ದೋಗಿತ್ತು. ಸೊ ಅದರಿಂದ ಇಷ್ಟೇ ಪೂಜೆ ನೋಡ್ಕೊಬಂದೆ. ಇದಾಗಿತ್ತು ಇವತ್ತಿನ ಮಾರ್ನಿಂಗ್ ಟು ನೈಟ್ vlog. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.